ಸಾಮಾನ್ಯ ಟೇಸ್ಟಿನ ಟೀ ಕುಡಿಯೋದಕ್ಕೆ ಬದಲಾಗಿ ಘಮಘಮಿಸುವಂತಹ ಮಸಾಲೆ ಟೀನ ಕುಡಿಯೋ ಆಸೆ ನಿಮಗೇನಾದರೂ ಇದ್ದರೆ ಆ ಮಸಾಲ ಟೀ ಪೌಡ್ರನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಈ ಮಸಾಲ ಟೀ ಪೌಡ್ರನ್ನ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಟೀ ಅಂದರೆ ಪುನಃ ಪುನಃ ಕುಡಿಬೇಕನ್ನಿಸ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ನೀವು ಮಸಾಲ ಟೀನ ಬಹಳಷ್ಟು ಕಡೆ ಕುಡಿದಿರ್ತೀರ, ಆದರೆ ಅದನ್ನು ಹೇಗೆ ಮಾಡ್ತಾರೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಕೆಲವರು ಬೇರೆ ಬೇರೆ ವಿಧಾನಗಳನ್ನು ಉಪಯೋಗಿಸ್ತಾರೆ. ಆದರೆ ನಾನು ನಿಮಗೆ ಅದ್ಭುತವಾದ ಮಸಾಲ ಟೀ ಪೌಡ್ರನ್ನ ಮನೇಲಿ ಮಾಡಿಟ್ಕೊಂಡು ಹೇಗೆ ನೀವು ಇದನ್ನ ಉಪಯೋಗಿಸಬೇಕು ಅಂತಕೊಂಡು ನಾನು ಹೇಳ್ತೇನೆ. ಈ ಮಸಾಲ ಟೀ ಪೌಡ್ರ್ ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ತಾ ಹೋಗ್ತೇನೆ. ನೋಡಿ, ನಾನು ಚಕ್ಕೆ ತೊಗೊಂಡಿದ್ದೇನೆ. ಚಕ್ಕೆ ಒಂದು 5 ಗ್ರಾಮ್ ಬೇಕಾಗ್ತದೆ. ನೀವು ನಾನಿಲ್ಲಿ ಸಿಲೋನ್ ಸಿನಮನ್ ಯೂಸ್ ಮಾಡಿದ್ದೀನಿ, ನೀವು ಬೇರೆ ಯಾವುದಾದ್ರು ಯೂಸ್ ಮಾಡ್ಕೋಬೋದು ನಾರ್ಮಲ್ ಚಕ್ಕೆನ. ಅದೇ ರೀತಿಯಲ್ಲಿ ಫೆನಲ್ ಸೀಡ್ ಅಥವಾ ಬಡಸೊಪ್ಪು ಅಂತೇಳಿ ಹೇಳ್ತಾರೆ, ಇದು ಕೂಡ ಅಷ್ಟೇ 5 ಗ್ರಾಮ್ ತೊಗೊಳ್ಬೇಕು ನೀವು. ನಂತರ ಇನ್ನೊಂದು ಲವಂಗ ಅಥವಾ ಕ್ಲೋವ್, ಇದು ಕೂಡ ಅಷ್ಟೇ, ಇದನ್ನು 10 ಗ್ರಾಮ್ ತೊಗೊಳ್ಬೇಕಾಗುತ್ತೆ ನೀವು. ಕಾಳುಮೆಣಸು ಅಥವಾ ಮೆಣಸು, ಇದು ಕೂಡ ಅಷ್ಟೇ 10 ಗ್ರಾಮ್ ಮೆಣಸನ್ನು ತಗೊಳ್ಳಿ. ಮುಖ್ಯವಾಗಿ ಬೇಕಾಗಿರೋದು ಏಲಕ್ಕಿ. ಏಲಕ್ಕಿ 20 ಗ್ರಾಮ್ ಏಲಕ್ಕಿ ತೊಗೊಳ್ತಾ ಇದೆ. ಅಂದರೆ ನೀವು 20 ಗ್ರಾಮ್ ಏಲಕ್ಕಿಗೆ ಇದಿಷ್ಟು ಈ ಒಂದು ಕ್ವಾಂಟಿಟಿಯಲ್ಲಿ ತೊಗೊಳ್ಬೇಕಾಗ್ತದೆ. ನಂತರ ಇನ್ನೊಂದು ಮುಖ್ಯವಾದ ಇಂಗ್ರೀಡಿಯೆಂಟು ಶುಂಠಿ, ಅಂದರೆ ನಾನು ಡ್ರೈ ಶುಂಠಿ ತೊಗೊಂಡಿದ್ದೆ, ಒಣ ಶುಂಠಿ ಪೌಡ್ರ್ ಮಾಡ್ಕೊಂಡಿದ್ದೇನೆ. ಇದು ಹೆಚ್ಚು ಕಡಿಮೆ ಒಂದು 10ರಿಂದ 15 ಗ್ರಾಮ್ ಸಾಕಾಗ್ತದೆ. ನಿಮ್ಮ ಹತ್ರ ಒಂದು ವೇಳೆ ಈ ಪೌಡ್ರ್ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ ಅಂದರೆ ನೀವು ಒಣ ಶುಂಠಿನ ಉಪಯೋಗಿಸಿಲ್ಲ ಅಂತೇಳಿದರೆ ಬೇಕಾದ್ರೆ ಕೊನೆಗೆ ಟೀ ಮಾಡುವಾಗ ನೀವು ಶುಂಠಿಯನ್ನು, ಹಸಿ ಶುಂಠಿಯನ್ನು ಗುದ್ದಿ ಕೂಡ ಉಪಯೋಗಿಸ್ಕೋಬೋದು. ಇದಿಷ್ಟು ಇಂಗ್ರೀಡಿಯೆಂಟ್ ನಮ್ಗೆ ಬೇಕಾಗಿರುವಂತಹದ್ದು. ಈಗ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಅಂದರೆ ಈ ಶುಂಠಿ ಪೌಡ್ರ್ ಒಂದನ್ನು ಬಿಟ್ಟು ಮತ್ತು ಉಳಿದಿರುವಂತಹ ಈ 5 ಇಂಗ್ರೀಡಿಯೆಂಟ್ಸ್ನ ಸ್ವಲ್ಪ ಲೈಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗ್ತದೆ. ಸೊ ಸ್ಟೌವ್ನಲ್ಲಿ ನೀವು ಕಡಾಯಿನ ಇಟ್ಟು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನ ಫ್ರೈ ಮಾಡ್ಕೋಬೇಕಾಗ್ತದೆ. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಕೂಡ ಇದಕ್ಕೆ ಹಾಕ್ಕೊಂಡು ಬಿಡಬೇಕು. ನೋಡಿ, ಲೋ ಫ್ಲೇಮ್ನಲ್ಲಿ ಇಟ್ಕೊಂಡೆ ನಾವು ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗ್ತದೆ. ಸೊ ಮಿಕ್ಸ್ ಮಾಡ್ಕೊತಾರೆ, ಇಲ್ಲಾಂದ್ರೆ ಕರಟಿ ಹೋಗ್ಬೋದು. ಹಾಗಾಗಿ ಇದರ ಕಲರ್ ಇದೆಯಲ್ಲ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿವರೆಗೆ ನಾವು ಹುರ್ಕೊತಾ ಇರಬೇಕು. ಬಟ್ ಮಿಕ್ಸ್ ಮಾಡ್ಕೊತಾನೇ ಇರಿ. ಇಷ್ಟು ಹುರ್ಕೊಂಡ್ರೆ ಸಾಕಾಗ್ತದೆ. ಈಗ ಇದನ್ನು ಬಂದ್ ಮಾಡಿ ಸ್ಟೌವಿಂದ ಇಳಿಸ್ತಾ ಇದ್ದೇನೆ ನಾನು. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕು. ಈ ಮಸಾಲ ಪದಾರ್ಥಗಳು ಈಗ ತಣ್ಣಗಾಗಿದೆ. ಇದನ್ನು ಒಂದು ಪುಡಿ ಮಾಡುವಂತಹ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಹಾಗೆ ಮಿಕ್ಸಿಗೆ ಈ ಶುಂಠಿ ಪೌಡ್ರ್ ಇದೆಯಲ್ಲ ಅದನ್ನು ಕೂಡ ಹಾಕ್ಕೊಳ್ಳಿ. ಘಮಘಮಿಸೋ ಮಸಾಲ ಟೀ ಪೌಡ್ರ್ ತಯಾರಾಗಿದೆ. ಎಷ್ಟು ಪರಿಮಳ ಬರ್ತಾಯಿದೆ ಅಂದರೆ ಈವಾಗಲೇ ಟೀ ಮಾಡ್ಕೊಂಡು ಕುಡಿಬೇಕನ್ಸ್ತದೆ, ಅಷ್ಟು ಘಮ ಘಮ ಅನ್ನುವ ಪರಿಮಳ ಬರ್ತದೆ. ನೀವು ಮಾಡಿ ನೋಡಿ, ನಿಮ್ಮ ಮನೆಯೆಲ್ಲ ಪರಿಮಳ ಬರ್ತದೆ. ಓಕೆ, ಮಸಾಲ ಟೀ ಪೌಡರ್ ರೆಡಿಯಾಗಿದೆ. ಇದನ್ನು ಹೇಗೆ ಉಪಯೋಗಿಸೋದು ಅಂತೇಳಿ ಹೇಳ್ತಾನೆ. ಏನು ಮಾಡಬೇಕು ಅಂದರೆ, ನೀವು 1 ಕಪ್ ಟೀ ಮಾಡೋದಾದರೆ ಒಂದು ಚಿಟಿಕೆಯಷ್ಟು ಈ ಪೌಡ್ರನ್ನ ಹಾಕ್ಕೋಬೋದು. ಅದೇ 2 ಕಪ್ ಮಾಡೋದಾದರೆ ಒಂದು ಕಾಲು ಚಮಚದಷ್ಟು ಹಾಕ್ಕೊಳ್ಳಿ. ಟೀ ಪೌಡ್ರ್ ಹಾಕ್ತಿರಲ್ಲ, ಅದ್ರ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸಿ ನಂತರ ಹಾಲನ್ನು ಮಿಕ್ಸ್ ಮಾಡಿ ಅದ್ಭುತವಾದ ಪರಿಮಳ ಬರ್ತದೆ. ನಿಮ್ಮ ಕುಡಿಲಿಕ್ಕೂ ಅಷ್ಟೇ ಅಷ್ಟು ಟೇಸ್ಟ್ ಇದೆಯಲ್ಲ, ಸೂಪರಾಗಿ ಟೇಸ್ಟ್ ಇರ್ತದೆ. ನಂತರ ಇದನ್ನು ನೀವು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡು ಪ್ರತಿದಿನ ಉಪಯೋಗಿಸ್ಬೋದು. ಹಾಳಾಗೋದಿಲ್ಲ, ಏನೂ ಆಗಲ್ಲ. ಈ ಅದ್ಭುತ ಮಸಾಲ ಟೀ ಪೌಡರ್ ಮಾಡುವಂತಹ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.